ಸ್ನೇಹಿತರೆ, ನಾನು ತಾಳ್ಗುಪ್ಪದಿಂದ ಮೈಸೂರಿಗೆ ಹೋಗ್ತಾಯಿದ್ದೀನಿ ಇವತ್ತು. ಬನ್ನಿ ಹೋಗೋಣ. ತಾಳ್ಗುಪ್ಪದಿಂದ ಮೈಸೂರಿಗೆ ಟ್ರೈನ್ ಜರ್ನಿ ಇವತ್ತು. ಹೋಗೋಣ ಟ್ರೈನಲ್ಲಿ. ಜನನೇ ಇಲ್ಲ, ಮಳೆ ಬರ್ತಾಯಿದೆ, ಟ್ರೈನು ಖಾಲಿ, ಇನ್ನೂ ಟಿಕೆಟ್ ಕೊಟ್ಟಿಲ್ಲ. Talaguppa, Shivamogga, Hassan, Holenarasipura, Mysuru intercity express ಇದು. ಶಿವಮೊಗ್ಗ ಟು ಮೈಸೂರು, ಶಿವಮೊಗ್ಗ ಟು ಮೈಸೂರು. ಇನ್ನೂ ಟಿಕೆಟ್ ಕೊಟ್ಟಿಲ್ಲ, ಜನ ಎಲ್ಲ ಯಾರೂ ಹತ್ತಿಲ್ಲ ಇನ್ನೂ. ಇಂಜಿನ್ ರೆಡಿಯಾಗಿದೆ, ಇನ್ನೇನು ಸ್ವಲ್ಪ ಸಮಯದಲ್ಲಿ ಹೊರಡುತ್ತೆ. 2:50ಕ್ಕೆ ಹೊರಡುತ್ತೆ ತಾಳ್ಗುಪ್ಪದಿಂದ. ಇಲ್ಲಿಂದ ಜೋಗ್ ಫಾಲ್ಸ್ ಹತ್ರ. ನೀವು ಜೋಗ್ ಫಾಲ್ಸ್ ಹೋಗ್ಬೇಕಂದ್ರೆ ತಾಳ್ಗುಪ್ಪದಿಂದ ಬರೀ 20 ಕಿಲೋಮೀಟ್ರ್ ಅಷ್ಟೇ, 20 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇ ಬಸ್ಸಿದೆ, ಇಲ್ಲಿ ಬಸ್ಸು ಮಾಡ್ಕೊಂಡು ಹೋಗೋದು. ಇಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ. ರೆಡಿ ಆಗ್ಬಿಟ್ಟಿದೆ ನೋಡಿ ಇಂಜಿನ್ ಆವಾಗಲೇ. 2:50ಕ್ಕೆ ಬಿಡ್ತಾರೆ. ಇಂಜಿನ್ ಆಫ್ ಆಗಿದೆ, ಆಫ್ ಆಗಿದೆ ಇಂಜಿನ್. ತಾಳ್ಗುಪ್ಪ 2:50ಕ್ಕೆ ಹೋಗ್ತಾನೆ ಸ್ನೇಹಿತರೆ. Talaguppa to Mysuru intercity express ಇದು. ತಾಳ್ಗುಪ್ಪದಲ್ಲಿ ಫುಲ್ ಮಳೆ ಬರ್ತಾಯಿದೆ. ಟಿಕೆಟ್ ಇನ್ನೂ ಕೊಟ್ಟಿಲ್ಲ, ಟಿಕೆಟ್ ತಗೊಂಡು ಹತ್ತಬೇಕು. ಖಾಲಿ ಇದೆ ಟ್ರೈನು. ಬನ್ನಿ ಟಿಕೆಟ್ ತಗೊಂಡು ಹತ್ತದ ಹೇಳ್ತೀನಿ ನಿಮಗೆ. ಬನ್ನಿ, ಟಿಕೆಟ್ ತಗೊಂಡಾಯ್ತು, ಹೋಗೋಣ ಈಗ ಟ್ರೈನ್ ಹತ್ತೋಣ. ಸ್ನೇಹಿತರೆ, ಟ್ರೈನೆಲ್ಲ ಖಾಲಿ, ಜನ ಇಲ್ಲ.
ಟ್ರೈನು
ಹೋಗ್ತಾಯಿದ್ದೀವಿ. ಟ್ರೈನ್ 2:50ಕ್ಕೆ ಹೊರಡುತ್ತೆ. ಇಲ್ಲಿಂದ ಜೋಗ್ ಫಾಲ್ಸ್ಗೆ ಆರಾಮಾಗಿ ಹೋಗ್ಬೋದು, ಹತ್ರ 20 ಕಿಲೋಮೀಟ್ರ್ ಇದೆ ತಾಳ್ಗುಪ್ಪದಿಂದ. ಎಲ್ಲ ಸಾಗರದಿಂದ ಇಳಿದ್ಬಿಟ್ಟು ಹೋಗ್ತಾಯಿದ್ರು, ಇಲ್ಲಿಂದ ಹತ್ರ, ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ ಪಕ್ಕದಲ್ಲೇ, ಆರಾಮಾಗಿ ಬಂದು ಹೋಗ್ಬೋದು. ರಾತ್ರಿ ಟ್ರೈನ್ ಇದೆ, ರಾತ್ರಿ 7:30 ಬಿಡ್ತಾನೆ. 7:30 ಬೆಂಗಳೂರು ಅರಸೀಕೆರೆ, ಮೈಸೂರು ಬೆಂಗಳೂರು ಅರಸೀಕೆರೆ ಆ ಕಡೆ, ಶಿವಮೊಗ್ಗ ತಾಳ್ಗುಪ್ಪ. ಬೆಳಗ್ಗೆ 7, ಬೆಳಗ್ಗೆ 6 ಗಂಟೆ ಬರ್ತಾನೆ ಇಲ್ಲಿಗೆ ತಾಳ್ಗುಪ್ಪಕ್ಕೆ ರಾತ್ರಿ ಟ್ರೈನ್ ಅದು. ಮಳೆ ಬರ್ತಾಯಿದೆ, ಯಾರು ಜೋಗ್ ಫಾಲ್ಸ್ ನೋಡಬೇಕು ಅಂತಿದ್ರ ಬನ್ನಿ ನೋಡಿ. ಮಧ್ಯಾಹ್ನ ಬಂದರೆ ಇಲ್ಲೇ ಹೋಮ್ ಸ್ಟೇ ಇದೆ ಕಡಿಮೆ, ನೀವು ಇಲ್ಲೇ ಉಳ್ಕೋಬೋದು. 500 600 ಇಲ್ಲೇ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ಮಳೆ ಬರ್ತಾಯಿದೆ, ನಡ್ಕೊಂಡು ಹೋಗ್ತಾಯಿದ್ದೀನಿ.
ಓಲ್ಡ್ ರೈಲ್ವೆ ಸ್ಟೇಷನ್ ಸ್ನೇಹಿತರೆ, ಇದು ಓಲ್ಡ್ ರೈಲ್ವೆ ಸ್ಟೇಷನ್ ಇದು. ಮುಂದೆ ಹತ್ತೀನಿ ಇಂಜಿನ್ ಹತ್ರ, ಯಾಕಂದರೆ ನಿಮ್ಗೆ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ. ಮುಂದೆ ಹತ್ಬಿಡ್ತೀನಿ. ಜನರಲ್ ಅಂತ ಗೊತ್ತೇ ಆಗಲ್ಲ ಇಲ್ಲಿ. ಇಂಟರ್ಸಿಟಿ ಎಕ್ಸ್ಪ್ರೆಸ್ ಇದು. ಸೀಟಿಂಗು ಇದೆ. ಸೀಟಿಂಗು ನಿಮಗೆ 20 ರೂಪಾಯಿನೂ ಜಾಸ್ತಿ ಇರಬೇಕು ಸೀಟಿಂಗು. AC ಗೀಸಿ ಎಲ್ಲ ಕೋಚಿಂಗ್ ಎಲ್ಲ ಇದೆ ಇಲ್ಲಿ ಒಳಗಡೆ. ಬನ್ನಿ ಹತ್ತನ ಟ್ರೈನ್ ಒಳಗಡೆ ಹೋಗೋಣ. ಜನರಲ್ ಇದು. ಟ್ರೈನೆಲ್ಲ ಕ್ಲೀನಾಗಿದೆ. ಇಂಟರ್ಸಿಟಿ ಎಕ್ಸ್ಪ್ರೆಸ್ ಅಲ್ವಾ, ಕ್ಲೀನಾಗಿರುತ್ತೆ. 2:50ಕ್ಕೆ ಹೊರಡುತ್ತೆ ಈ ಟ್ರೈನ್ ಇದು. ನೋಡಿ ಎಷ್ಟು ಬೆಂಡಾಗಿದೆ ಟ್ರೈನು. ಇಲ್ಲಿಂದ ನಾವು ಜೋಗ್ ಫಾಲ್ಸ್ಗೆ ಹೋಗ್ಬೋದು. ಒಂದು ಸಲ ಜೋಗ್ ಫಾಲ್ಸ್ಗೂ ಒಂದು ಮಾಡಬೇಕು, ಒಂದು ವ್ಲಾಗ್ ಮಾಡ್ತೀನಿ. ಜೋಗ್ ಫಾಲ್ಸನ್ನು ಮಾಡ್ತೀನಿ. ಜೋಗ್ ಫಾಲ್ಸಲ್ಲಿ ಈಗ ನೀರು ಬರ್ತಿದೆಯಲ್ಲ, ಈಗ ಅದನ್ನು ತೋರಿಸ್ತೀನಿ, ಒಂದು ಸಲ ವೀಡಿಯೋ ಮಾಡ್ತೀನಿ, ಒಂದು ವ್ಲಾಗ್ ಮಾಡೋಣ. ನೋಡಿ ಹೇಗಿದೆ ತಾಳಗುಪ್ಪ ರೈಲ್ವೆ ಸ್ಟೇಷನ್. ಜನನೇ ಇಲ್ಲ, ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಜನನೇ ಇಲ್ಲ. ಟಾಯ್ಲೆಟ್ ಗಿಲೆಟ್ ಎಲ್ಲ ಕ್ಲೀನಾಗಿದೆ. ಬೋರ್ಡ್ ನೋಡಿ, ತಾಳಗುಪ್ಪ ಅಂತ ಅಲ್ಲಿ ಹಾಕಿದೆ ನೋಡಿ, ತಾಳಗುಪ್ಪ ಇಂಟರ್ಸಿಟಿ ಎಕ್ಸ್ಪ್ರೆಸ್ಸು. ಮತ್ತು ನಂಜನಗೂಡು ವೀಡಿಯೋ ಹಾಕಿದ್ದೆ ನೋಡಿ. ನಂಜನಗೂಡು ಪ್ರವಾಹ ನೀರೆಲ್ಲ ಬಂದು ಕಬ್ಬಿನ ಡ್ಯಾಮಿಂದ ನೀರು ಬಂದು ನಂಜನಗೂಡು ಹೇಗೆ ಜಲಾವೃತ ಆಗಿದೆ ಅಂತ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಅದನ್ನು ನಮ್ಮ ನಂಜನಗೂಡು ಹೇಗಿದೆ ಅಂತ. ತಾಳಗುಪ್ಪದಲ್ಲಿ ಫುಲ್ ಮಳೆ ಸ್ನೇಹಿತರೆ. ನಾವು ಹೋಗ್ತಾ ಇರೋ ಟ್ರೈನು ಮೈಸೂರು ಟು ತಾಳಗುಪ್ಪ. ಮೊಬೈಲಲ್ಲಿ ಉಲ್ಟಾ ಪಲ್ಟಾ ಕಾಣ್ತಾ ಇದೆ. ಏನು ಹೊರಡ್ತಾನೆ ಈಗ 2:50ಕ್ಕೆ. ರಾತ್ರಿ ಅಲ್ಲಿಗೆ 10:30ಗೆ ಹೋಗ್ತಾನೆ, ರಾತ್ರಿ 10:30ಗೆ ಹೋಗ್ತಾನೆ ರಾತ್ರಿ. ಮಳೆ ಜೋರಾಯಿತು ಸ್ನೇಹಿತರೆ, ಮಳೆ ಸಿಕ್ಕಾಪಟ್ಟೆ ಜೋರಾಗ್ತಿದೆ ಮಳೆ. ಟ್ರೈನಲ್ಲಿ ಮಾತ್ರ ಜನನೇ ಇಲ್ಲ, ಯಾರು ಜನನೇ ಇಲ್ಲ ಸ್ನೇಹಿತರೆ. ಓ ಮಳೆ ಜೋರಾಯಿತು, ಕಾಣ್ತಾ ಇದೆ ನಿಮಗೆ?
ಟಿಕೆಟ್ ಬುಕ್ ಮಾಡ್ಬೋದು. ಇಲ್ಲಿ ಜನರಲಲ್ಲೇ ಖಾಲಿ ಹೊಡಿತಾ ಇದೆ, ಅದಕ್ಕೆ ಜನರಲ್ಲೇ ಹತ್ಕೊಂಡೆ. ಮಾಮೂಲಿ ಜನರಲ್ 130 ರೂಪಾಯಿ Talaguppa to Mysuru. First time train vlog ಮಾಡ್ತಾಯಿದ್ದೀನಿ ನಾನು. ಫಸ್ಟ್ ಟೈಮು ಟ್ರೈನ್ ವ್ಲಾಗ್ ಮಾಡ್ತಾಯಿದ್ದೀನಿ ತಾಳಗುಪ್ಪ ಟು ಮೈಸೂರು. ನೋಡಿ, ಜೋಗ್ ಫಾಲ್ಸ್ಗೆ ಹೋಗೋಂತ ಬಂದೆ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಆಗ್ಬಿಟ್ಟಿದೆ, ಹೋಗೋಕ್ಕಾಗೋದಿಲ್ಲ. ತಿರುಗಿ ವಾಪಸ್ ಹೋಗ್ತಾಯಿದ್ದೀನಿ. ಮೈಸೂರಿಂದ ಬೆಳಿಗ್ಗೆ ಎಷ್ಟು ಒಂದು 6 ಗಂಟೆ ಟ್ರೈನ್ ಇತ್ತು, ಇಂಟರ್ಸಿಟಿ ಎಕ್ಸ್ಪ್ರೆಸ್ಸು. ಇಲ್ಲಿಗೆ 1 ಗಂಟೆಗೆ ಬಂದ, 1:15ಗೆನ ಬಂದ. ಈಗ ಫುಲ್ ಮಳೆ ಇಲ್ಲಿ ಸ್ನೇಹಿತರೆ, ಹೋಗೋಕ್ಕಾಗೋದಿಲ್ಲ. ಇಲ್ಲೇ ರೂಮ್ ಮಾಡ್ಕೊಂಡು ಇದ್ದು ಜೋಗ್ ಫಾಲ್ಸ್ಗೆ ಹೋಗೋಣ ಅಂತ ಇದ್ದೆ, ಆಯ್ತಾ ಇಲ್ಲ ಹೋಗೋಕ್ಕೆ. ಈಗ ಮತ್ತೆ ವಾಪಸ್ ರಿಟರ್ನ್ ಮೈಸೂರಿಗೆ ಹೋಗ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ತಿದ್ದಾರೆ, ಇನ್ನೂ ಒಂದು ವಾರ ಮಳೆ ಅಂತ. ಅದಕ್ಕೆ ಇದೇನು ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಇನ್ನೊಂದು ಸಲ ಬರ್ತೀನಿ. ಈಗ ವಾಪಸ್ ಹೋಗ್ತಾಯಿದ್ದೆ ಮೈಸೂರಿಗೆ. ಬನ್ನಿ ಒಳಕ್ಕೆ ಹೋಗುವ, ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ ಮಳೆ. ತಾಳಗುಪ್ಪ, ಸಾಗರ, ಶಿವಮೊಗ್ಗ, ಶಿವಮೊಗ್ಗ ಟೌನು, ಹೊಳೆನರಸೀಪುರ, ಹಾಸನ, ಭದ್ರಾವತಿ, ಬೀರೂರು, ಕಡೂರು ಇಲ್ಲೆಲ್ಲ ಸ್ಟಾಪ್ ಮಾಡ್ತಾನೆ ಇವನು. ಆದರೆ ಏನಂತಂದರೆ ಈ ಮಳೆಗಾಲದಲ್ಲಿ ಟ್ರೈನು ಭೂಮಿಯೆಲ್ಲ ನೀರೆಲ್ಲ ಕುಡಿದ್ಬಿಟ್ಟು ಟ್ರೈನ್ ಮಾತ್ರ ಸಿಕ್ಕಾಪಟ್ಟೆ ಸ್ಲೋ. ಕೆಳಗಡೆ ಭೂಮಿ ಎಲ್ಲ ತೆಳುವಾಗಿರುತ್ತಲ್ಲ, ಅದಕ್ಕೆ ಸ್ಪೀಡ್ ಸ್ವಲ್ಪ ಕಡಿಮೆ ಕೊಟ್ಬಿಡ್ತಾನೆ ಸ್ಪೀಡು 15, 20, 30. ನಮಗೆ ಎಷ್ಟು ನಿಧಾನ ಬಂತ ಅಂತ ಅಂದರೆ ಟ್ರೈನು ಎಲ್ಲ ಕಟ್ಟಿಂಗ್ ಗಿಟ್ಟಿಂಗ್ ಮಲೆನಾಡಲ್ವ ಇದು, ಸಿಕ್ಕಾಪಟ್ಟೆ ಮಳೆಗಾಲ, ಮಳೆ ಜಾಸ್ತಿ ಇಲ್ಲಿ. ಸ್ನೇಹಿತರೆ, ಇನ್ನೇನು ಟ್ರೈನ್ ಹೊರಡ್ತಾ ಇದೆ. ಟ್ರೈನು ಎಲ್ಲ ಜನ ಎಲ್ಲ ಖಾಲಿ ಇವತ್ತು ಸಿಕ್ಕಾಪಟ್ಟೆ. ತಾಳಗುಪ್ಪದಲ್ಲಿ ಫುಲ್ ಮಳೆ. ಜೋಗ್ ಫಾಲ್ಸ್ಗೆ ಹೋಗೋದಂತ ಇದ್ದೆ, ಫುಲ್ ಮಳೆ, ವಾಪಸ್ ಹೋಗ್ತಾ ಇದ್ದೀನಿ ಮೈಸೂರಿಗೆ. ಅಷ್ಟು ಮಳೆ, ಚಳಿ ತಡೆಯೋಕ್ಕಾಯ್ತಿಲ್ಲ ಪಾಪ. ಇನ್ನೇನು ಟ್ರೈನ್ ಹೊರಡ್ತಿದೆ, ಇನ್ನೇನು 2:40, ಇನ್ನು 10 ನಿಮಿಷ ಹೊರಡುತ್ತೆ ಟ್ರೈನು. ಇಂಜಿನ್ ರೆಡಿಯಾಗಿ ನಿಂತಿದೆ, ಸ್ಟಾರ್ಟ್ ಮಾಡಿದ ಗಾಡಿ. ಏನು ಹೊರಡುತ್ತೆ, ತಾಳಗುಪ್ಪದಿಂದ ಹೊರಡ್ತಾ ಇದ್ದೀವಿ. ತಾಳಗುಪ್ಪ ಬಿಟ್ಟ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲ ಒಂದು 20-22 ಬೋಗಿ ಇದೆ. ಟ್ರೈನ್ ನೋಡಿ ಕ್ರಾಸಿಂಗ್ ಮಾಡ್ತಾವೆ. ಯಾವುದೊಂದು ಚಿಕ್ಕ ಟ್ರೈನ್ ಇದೆ, ಓಲ್ಡ್ ಟ್ರೈನು ಅನಿಸುತ್ತೆ, ಎಲ್ಲ ಹಳೇದು ಅನಿಸುತ್ತೆ ಟ್ರೈನ್. Next station Sagara.
ಸ್ನೇಹಿತರೆ, ಟ್ರೈನು ತುಂಬ ಫಾಸ್ಟ್ ಆಗಿದೆ. ಸ್ನೇಹಿತರೆ, ಟ್ರೈನು ತುಂಬ ಫಾಸ್ಟಾಗಿದೆ. ಟ್ರೈನ್ ಹೋಗ್ತಾ ಇರೋದು ನೋಡಿ ಫಾಸ್ಟಾಗಿ. ಸ್ನೇಹಿತರೆ, ಟ್ರೈನ್ ಫಾಸ್ಟಾಗಿ ಹೋಗ್ತಾ ಇದ್ದಾನೆ. ಮಳೆ ಬಂದು ನೋಡಿ ನೀರು ಹೇಗೆ ತುಂಬೋಗಿದೆ ಕೆರೆ. ಇದು ಸಾಗರ ರೈಲ್ವೆ ಸ್ಟೇಷನ್ ಬಂತು. ಸಾಗರ ಅಂತಲೇ ಕೇಳಿದ್ದೀವಿ, ಜಂಬುಗಾರು ಅಂತಂದರೆ ಏನೂ ಗೊತ್ತಿಲ್ವಲ್ಲ. ನೋಡಿ, ಶಿವಮೊಗ್ಗದವ್ರ ಕಡೆಯವರಾದರೆ, ಸಾಗರದವ್ರ ಕಡೆಯವರಾದರೆ ಜಂಬುಗಾರು ಅಂದರೆ ಏನಂದರೆ ಸ್ವಲ್ಪ ಹೇಳಿ ನಮಗೂ. ಸಾಗರ ಇದು ರೈಲ್ವೆ ಸ್ಟೇಷನು. ತಾಳ್ಗುಪ್ಪ ಬಿಟ್ಟರೆ ನೆಕ್ಸ್ಟು ಸಾಗರ. ಆಹಾ, ಜನ ಇದ್ದಾರೆ, ಸಿಕ್ಕಾಪಟ್ಟೆ ಇದ್ದಾರೆ ಜನ. ಸ್ವಲ್ಪ ಜನ ಇದ್ದಾರೆ, ಮಳೆ ಅಲ್ವಾ, ಇದ್ದಾರೆ. ಕಾಣ್ತಾ ಇದೆಯಾ? ಸಾಗರ ಹೊರಡ್ತಾ ಇದೆ ಈಗ ಸ್ಟೇಷನ್ ಬಿಟ್ಟು. ಅನಂತಪುರಮಿಂದ ಟ್ರೈನ್ ಹೊರಡ್ತಾ ಇದೆ ಈಗ.
ನೋಡಿ, ಟ್ರೈನ್ ವ್ಯೂ ನೋಡಿ, ಯಾವುದೇ ಕೆರೆ ಇದು. ಶಿವಮೊಗ್ಗ. ಇಲ್ಲಿ ನಿಂತಿರೋ ಟ್ರೈನು ಶಿವಮೊಗ್ಗ ಯಶವಂತಪುರ. ಎಷ್ಟು ಗಂಟೆಗೆ ಹೊರಡುತ್ತೋ ಗೊತ್ತಿಲ್ಲ, ನಿಂತಿದೆ. ಶಿವಮೊಗ್ಗ ಯಶವಂತಪುರ ಇದು. ಶಿವಮೊಗ್ಗ ಬಿಟ್ಟು ಹೊರಡ್ತಾ ಇದೆ ಟ್ರೈನು.
ಭದ್ರಾವತಿ ಸ್ಟಾಪ್. ಟ್ರ್ಯಾಕ್ ಹಾಕ್ತಿದಾರೆ ಅನ್ಸುತ್ತೆ, ಟ್ರ್ಯಾಕ್ ನಿಂತಿದೆ ಇಂಜಿನ್ಗಳೆಲ್ಲ. ಇದು ಭದ್ರಾವತಿ. ಭದ್ರಾವತಿ ಟ್ರೈನ್. ಭದ್ರಾವತಿ.
ಶಿವಮೊಗ್ಗದಲ್ಲಿ ಅಡಿಕೆ ಮರಗಳು ಜಾಸ್ತಿ ಮಲೆನಾಡು ಭಾಗದಲ್ಲಿ ಎಷ್ಟೊಂದು ಅಡಿಕೆ ಗಿಡ ಸಿಕ್ಕಾಪಟ್ಟೆ ಅಡಿಕೆ ಅಡಿಕೆ ಮರ ಎಲ್ಲೆಲ್ಲೂ ಅಡಿಕೆ ಮರ, ಅಡಿಕೆ ಸಿಕ್ಕಾಪಟ್ಟೆ ಜಾಸ್ತಿ ಬೆಳೀತಾರೆ ಅನ್ಸುತ್ತೆ ಅಡಿಕೆ. ಟ್ರೈನ್ ಬರ್ತಿದೆ ತೋರಿಸ್ತೀನಿ ನಿಮಗೆ.
ತರೀಕೆರೆ.
ಸ್ನೇಹಿತರೆ, ಇದು ತರೀಕೆರೆ ಸ್ಟಾಪ್ ಇದೆ ಇಲ್ಲಿ ತರೀಕೆರೆ. ಟ್ರೈನ್ ಮಾತ್ರ ಫುಲ್ ಫಾಸ್ಟ್ ಇದೆ.
ಬೀರೂರು ಜಂಕ್ಷನ್ ಇದು. ಬೀರೂರು ಜಂಕ್ಷನ್ ಬಂದಿದೆ ಈಗ. ದೊಡ್ಡ ಜಂಕ್ಷನ್ ಅನ್ಸುತ್ತೆ ಇದನ್ನು, ಪರವಾಗಿಲ್ಲ. ಟ್ರೈನ್ ಹೋಗಕ್ಕೆ ಬರಲಿಕ್ಕೆಲ್ಲ ಟ್ರ್ಯಾಕ್ ಇದೆ, ಸೈಡ್ ಕೊಡೋಕ್ಕೂ ಟ್ರ್ಯಾಕ್ ಇದೆ. ಜನ ಏನು ಜಾಸ್ತಿ ಇಲ್ಲ ಇಲ್ಲಿ. ಈಗ ಮಳೆ ಬಂದು ನಿಂತಿದೆ ಇಲ್ಲಿ. ಇದು ಅರಸೀಕೆರೆ ಜಂಕ್ಷನ್. ಇದು ಅರಸೀಕೆರೆ ಜಂಕ್ಷನ್ ಭಾಳ ದೊಡ್ಡ ಜಂಕ್ಷನ್. ಈ ಅರಸೀಕೆರೆ ಈ ಕಡೆ ಮೈಸೂರಿಗೂ ಹೋಗ್ಬೋದು, ಈ ಕಡೆ ಹುಬ್ಬಳ್ಳಿಗೂ ಹೋಗ್ಬೋದು, ಈ ಕಡೆ ಬೆಂಗಳೂರಿಗೂ ಹೋಗ್ಬೋದು. ಮೂರು ಕಡೆ ಟ್ರ್ಯಾಕ್ ಇದೆ ಅರಸೀಕೆರೆ. ಅದು ಗೊತ್ತಿಲ್ಲ ನನಗೆ, ಗೂಡ್ಸ್ ಗಾಡಿ ಇರಬೇಕು ಅನ್ಸುತ್ತೆ. ಸ್ವಲ್ಪ ಲೇಟ್ ಮಾಡಿಬಿಟ್ಟ ಇಲ್ಲಿ.
ಗೂಡ್ಸ್ ಗಾಡಿ ನಿಂತಿದೆ. ಆವಾಗಲೇ ಕತ್ತಲಾಗ್ತಾ ಬರ್ತಾ ಇದೆ. ಸ್ನೇಹಿತರೆ, ಇದು ಹಾಸನ ಜಂಕ್ಷನ್. ಇದು ಹಾಸನ ಜಂಕ್ಷನ್. ಮಳೆ ಬಂದಿದೆ, ಜನಗಳೆಲ್ಲ ಕಡಿಮೆ ಇದ್ದಾರೆ. ಬೇಗ ಸ್ಟಾಪ್ ಕೊಟ್ಟು 2 ನಿಮಿಷ ಇರ್ಬೇಕು ಅನ್ಸುತ್ತೆ ಇಲ್ಲಿ. 2 ನಿಮಿಷ ಇಲ್ಲ 5 ನಿಮಿಷ ಇರ್ಬೇಕು ಅನ್ಸುತ್ತೆ. ಬೇಗ ಹೊರಡ್ತಾನೆ. ನೆಕ್ಸ್ಟು ಹೊಳೆ ನರಸೀಪುರ. ಜನ ಎಲ್ಲ ಕಡಿಮೆ ಇದ್ದಾರೆ ಪ್ಯಾಸೆಂಜರ್.
Train number 1 6.
ಸ್ನೇಹಿತರೆ, ಇದು ಹೊಳೆ ನರಸೀಪುರ. ಹಾಸನ ಬಿಟ್ಟು ಹೊಳೆ ನರಸೀಪುರ ಬಂದಿದ್ದಾನೆ ಈಗ. ಇಲ್ಲಿ ಮಳೆ ಬಂದು ನಿಂತಿದೆ ಮಳೆ. ಇಲ್ಲಿ ಜನ ಸ್ವಲ್ಪ ಕಡಿಮೆ ಅನಿಸುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಕತ್ತಲು ನೋಡಿ, ಇಲ್ಲಿ ಬೋರ್ಡ್ ಹತ್ರ ಕತ್ತಲು. ಇದು ನೋಡಿ ಸ್ಟೇಷನ್, ಇದು ಹೊಳೆ ನರಸೀಪುರ ಸ್ಟೇಷನ್. ತುಂಬ ಜನ ಇಳಿತಾರೆ ಇಲ್ಲಿ ಹೊಳೆ ನರಸೀಪುರದಲ್ಲಿ. ಇಲ್ಲಿ ಇಳಿಯೋರು ಜಾಸ್ತಿ ಹತ್ತೋರ್ಗಿಂತ ಜನ. ಸ್ನೇಹಿತರೆ, ಹೊರಡ್ತಾ ಇದೆ ಟ್ರೈನು ಮೈಸೂರಿಗೆ. ಇನ್ನೇನು ಮೈಸೂರು ಇನ್ನೇನೋ ಬೇಗ ಬಂದ್ಬಿಡುತ್ತೆ ಮೈಸೂರಿಗೆ. ಹೊರಡ್ತಾ ಇದೆ ಟ್ರೈನು. ಸ್ನೇಹಿತರೆ, ಮೈಸೂರು ಬಂದಿದೆ ಈಗ. ಟೈಮಿಂಗ್ಸು 10:50. ನೋಡಿ, ಇದು ಮೈಸೂರು ಸ್ಟೇಷನ್ ಇದು. ನೋಡಿ, ಇವನು ಟ್ರ್ಯಾಕ್ ಚೇಂಜಲ್ಲಿ ಎಷ್ಟು ಫಾಸ್ಟ್ ಹೋಗ್ತಾ ಇದ್ದಾನೆ ಇವನು. ತಾಳುಗುಪ್ಪ ಟು ಮೈಸೂರು ಇದು ಇಂಟರ್ಸಿಟಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಇದು. ಜನರಲ್ಲು 130 ರೂಪಾಯಿ, ಸೀಟಿಂಗ್ ಆದರೆ 180. ತುಂಬ ಫಾಸ್ಟ್ ಇದೆ. ಆ ಕಡೆ ಬರೋರು ಬರ್ಬೋದು. ಮೈಸೂರಿಂದ ಬೆಳಗ್ಗೆ 6 ಗಂಟೆಗಿದೆ ಇಂಟರ್ಸಿಟಿ. ಅಲ್ಲಿಗೆ 1:15 ಹೋಗ್ತಾನೆ. ಸಂಜೆ ಮಧ್ಯಾಹ್ನ 2:50ರಿಂದ 2:50ಕ್ಕಿದೆ ತಾಳುಗುಪ್ಪ ಟು ಮೈಸೂರು. 2:50ಕ್ಕೆ ಹತ್ತಿರ ಇಲ್ಲಿ ರಾತ್ರಿ 10:30ಗೆ ಬರ್ತಾನೆ, 10:30, 10:45. ನೋಡಿ, ಮೈಸೂರು ಸಿಟಿ ಇದು, ಮೈಸೂರು ಜಂಕ್ಷನ್. ನೋಡಿ, ಪಕ್ಕದಲ್ಲಿ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಕೆಳಗಡೆ. ಅಲ್ಲೊಂದು ಟ್ರೈನ್ ನಿಂತಿದೆ ನೋಡಿ, ಅದು ಹಜರತ್ ನಿಜಾಮುದ್ದೀನ್, ಡೆಲ್ಲಿಗೆ ಇರ್ಬೇಕು ಅನ್ಸುತ್ತೆ.
ಏನೋ ಮೈಸೂರು ಜಂಕ್ಷನ್ ಬಂತು. ಜನ ಎಲ್ಲ ಇದ್ದಾರೆ, ಟ್ರೈನ್ಗೆ ಹೋಗೋ ಜನ ಎಲ್ಲ ಇದ್ದಾರೆ. ರಾತ್ರಿ 11 ಗಂಟೆ. ಒಬ್ಬೊಬ್ಬರು ಮಲಗಿದ್ದಾರೆ ಜನ ಪ್ಲಾಟ್ಫಾರಮಲ್ಲಿ. ಆ ಕಡೆ ಒಂದು ಟ್ರೈನ್ ನಿಂತಿದ್ದಾರೆ, ಎಷ್ಟು ಗಂಟೆ ಗೊತ್ತಿಲ್ಲ ಯಾವ ಟ್ರೈನ್ ಅಂತ. ಡೆಲ್ಲಿದಂತ ಹೇಳ್ಬಿಟ್ಟು ಗೊತ್ತಿಲ್ಲ ನನಗೆ. ಜನ ಇದ್ದಾರೆ ಸ್ವಲ್ಪ ಸ್ಟೇಷನಲ್ಲಿ. 11 ಗಂಟೆ ರಾತ್ರಿ ಇದು. ನೋಡಿ, ನಮ್ಮ ಮೈಸೂರು ಜಂಕ್ಷನ್ ಕ್ಲೀನಾಗಿದೆ ನೋಡಿ. ಹೆಂಗಿದೆ ಟ್ರ್ಯಾಕು, ಪ್ಲ್ಯಾಟ್ಫಾರಮ್ಮು ತುಂಬ ಚೆನ್ನಾಗಿದೆ. ಇದು ಮೈಸೂರು ಜಂಕ್ಷನ್ ಬೋರ್ಡ್ ಕಾಣ್ತಾ ನೋಡಿ, ಲಾಸ್ಟ್ ಆಫ್ ಮೈಸೂರು ಜಂಕ್ಷನ್. 11 ಗಂಟೆ ಈಗ. ಅಲ್ಲಿ ಡೆಲ್ಲಿ ತಾಳುಗುಪ್ಪ 2:50ಕ್ಕಿದೆ, 11 ಗಂಟೆ. ಅಂಡರ್ಗ್ರೌಂಡ್ ಬೇರೆ ಇದೆ, ಹೊರಗಡೆ ಹೋಗೋಕ್ಕೆ. ಮೈಸೂರು ಸ್ಟೇಷನ್ ಬಂತು. ಈಗ ನಾನು ಹೊರಡ್ತಾ ಇದ್ದೀನಿ ಟ್ರೈನಿಂದ ಇಳಿದ್ಬಿಟ್ಟು. ನೋಡಿ, ಈಗ ಹೊರಡ್ತಾ ಇದ್ದೀನಿ ನಾನು. ನೋಡಿದ್ರಲ್ಲ, ನಂದು ಫಸ್ಟು ಟ್ರೈನ್ ಜರ್ನಿ ವ್ಲಾಗ್ ಆಗಿತ್ತು. ನೋಡಿ, ಮೈಸೂರು ಹೊರಗಡೆ ಇದು. ನನ್ನ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
This is Mysore.
Next ವಿಡಿಯೋದಲ್ಲಿ ಸಿಗ್ತೀನಿ. ಇದು ಮೈಸೂರು ಹೊರಗಡೆ ಸ್ಟೇಷನ್. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಇದು ಮೈಸೂರು ಹೊರಗಡೆ ಇದು. 11 ಗಂಟೆ ಆಗಿದೆ, ಮನೆಗೆ ಬೇಗ ಹೋಗಬೇಕು.